ಇಂಡೋನೇಷ್ಯಾದ ಈ ಎರಡು ದ್ವೀಪಗಳ ನಡುವೆ ಒಂದು ಅದೃಶ್ಯ ಮತ್ತು ನಿಗೂಢ ರೇಖೆ ಇದೆ. ಅದನ್ನು ಯಾವುದೇ ಮೀನುಗಳು, ಹಕ್ಕಿಗಳು ಅಥವಾ ಪ್ರಾಣಿಗಳು ದಾಟಲು ಸಾಧ್ಯವಿಲ್ಲ. ಈ ಮಾರ್ಗವು ಬಾಲಿ ಮತ್ತು ಲೋಂಬೊಕ್ಕು ದ್ವೀಪಗಳ ನಡುವೆ ಪ್ರಾರಂಭವಾಗಿ ಮಾಲಿ ದ್ವೀಪಗಳ ಅಂತ್ಯದವರೆಗೆ ಹೋಗುತ್ತದೆ. ಈ ರೇಖೆಯು ಯಾವುದೇ ರಾಡಾರ್ ಅಥವಾ ಸೋನಾರ್ನಲ್ಲಿ ಗೋಚರಿಸುವುದಿಲ್ಲ. ಈ ರೇಖೆಯ ಪಶ್ಚಿಮ ಭಾಗದಲ್ಲಿರುವ ಪ್ರಾಣಿಗಳು, ಹಕ್ಕಿಗಳು ಮತ್ತು ಮೀನುಗಳು ಪೂರ್ವ ಭಾಗದಲ್ಲಿರುವ ಪ್ರಾಣಿಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿವೆ. ಈ ಎರಡು ದ್ವೀಪಗಳ ನಡುವೆ ಕೇವಲ 35 ಕಿಲೋಮೀಟರ್ ದೂರವಿದ್ದರೂ ನೀವು ಬಾಲಿಯಿಂದ ಲೋಂಬೊಕ್ಕುಗೆ ಹೋದರೆ ಇಡೀ ಪರಿಸರವೇ ಬದಲಾಗುತ್ತದೆ. ಬಾಲಿಯಲ್ಲಿರುವ ಹಕ್ಕಿಗಳು ಮತ್ತು ಪ್ರಾಣಿಗಳು ಈ ರೇಖೆಯನ್ನು ದಾಟಿ ಲೋಂಬೊಕ್ಕುಗೆ ಹೋಗುವುದಿಲ್ಲ ಮತ್ತು ಲೋಂಬೊಕ್ಕುನಲ್ಲಿರುವ ಪ್ರಾಣಿಗಳು ಮತ್ತು ಹಕ್ಕಿಗಳು ಬಾಲಿಗೆ ಕೂಡ ಬರುವುದಿಲ್ಲ. ಮತ್ತು ಇದು ಮಾತ್ರವಲ್ಲದೆ ಸಮುದ್ರದಲ್ಲಿರುವ ಮೀನುಗಳು ಕೂಡ ಈ ರೇಖೆಗಳನ್ನು ದಾಟಿ ಮುಂದೆ ಸಾಗುವುದಿಲ್ಲ. ಆದ್ದರಿಂದ ಈ ಎರಡು ದ್ವೀಪಗಳು ಯಾವುದೋ ನಿಗೂಢ ಶಕ್ತಿಯಿಂದ ವಿಂಗಡಿಸಲ್ಪಟ್ಟ ಎರಡು ವಿಭಿನ್ನ ಪ್ರಪಂಚಗಳಂತೆ ತೋರುತ್ತದೆ. ಮತ್ತು ಈ ದ್ವೀಪಗಳ ನಡುವೆ ಒಂದು ಅದೃಶ್ಯ ರೇಖೆಯಿದೆ. ಅದನ್ನು ಮನುಷ್ಯರು ಹೊರತುಪಡಿಸಿ ಬೇರೆ ಯಾರೂ ಕೂಡ ದಾಟಲು ಸಾಧ್ಯವಿಲ್ಲ. ಈ ರೇಖೆಯನ್ನು Wallace Line ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಸುಮಾರು 150 ವರ್ಷಗಳ ಹಿಂದೆ ಆಲ್ಫ್ರೆಡ್ ರಸ್ಸೆಲ್ ವಾಲಿಸ್ ಎಂಬ ಬ್ರಿಟಿಷ್ ಪರಿಶೋಧಕ ಕಂಡುಹಿಡಿದರು. ಈ ಹಿಂದೆ ಸ್ಕೂಲ್ನಲ್ಲಿ ಜೀವಶಾಸ್ತ್ರವನ್ನು ನೀವು ಅಧ್ಯಯನ ಮಾಡಿದರೆ ಆಲ್ಫ್ರೆಡ್ ರಸೆಲ್ ವಾಲಿಸ್ರ ಬಗ್ಗೆ ನಿಮಗೆ ನಿಜವಾಗ್ಲೂ ತಿಳಿದಿರಬಹುದು. ಈ ಆಲ್ಫ್ರೆಡ್ ರಸೆಲ್ ರವರದ್ದು ಕೂಡ ಒಂದು ಕುತೂಹಲಕಾರಿ ಕಥೆಯಾಗಿದೆ. ಅವರು 1823ರಲ್ಲಿ ಇಂಗ್ಲೆಂಡ್ನಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದರು. ವಾಲಿಸ್ ಅವರ ತಂದೆ ಒಬ್ಬ ನಕ್ಷೆಗಾರರಾಗಿದ್ದರು. ಅಂದರೆ ಅವರು ನಕ್ಷೆಗಳನ್ನು ಮಾಡುತ್ತಿದ್ದರು ಮತ್ತು ಅವುಗಳ ಮೂಲಕ ವಿವಿಧ ಸ್ಥಳಗಳಿಗೆ ಪ್ರಯಾಣಿಸುತ್ತಿದ್ದರು. ವಾಲಿಸ್ಗೆ ಓದುವುದರಲ್ಲಿ ತುಂಬಾ ಇಷ್ಟವಿತ್ತು. ಆದರೆ ಬಡತನದಿಂದಾಗಿ ಅವನು ಚಿಕ್ಕ ವಯಸ್ಸಿನಲ್ಲೇ ಶಿಕ್ಷಣವನ್ನು ಬಿಟ್ಟು ತನ್ನ ತಂದೆಯ ವ್ಯವಹಾರಕ್ಕೆ ಸೇರಬೇಕಾಯಿತು ಮತ್ತು ಅವನ ಜೀವನದ ಈ ನಿರ್ಧಾರವು ಒಂದು ದಿನ ಅವನನ್ನು ಪ್ರಪಂಚದಾದ್ಯಂತ ಪ್ರಸಿದ್ಧನನ್ನಾಗಿ ಮಾಡಿತು. ತನ್ನ ತಂದೆಯೊಂದಿಗೆ ಬೇರೆ ಬೇರೆ ಸ್ಥಳಗಳಿಗೆ ಪ್ರಯಾಣಿಸುವ ಮೂಲಕ ವಾಲಿಸ್ ತನ್ನ ತಂದೆಯನ್ನು ಪ್ರಸಿದ್ಧನನ್ನಾಗಿ ಮಾಡಿದನು. ಅವರು ಭೌಗೋಳಿಕತೆ ಮತ್ತು ವನ್ಯಜೀವಿಗಳಲ್ಲಿ ಅಪಾರ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದರು. ಅವನು ಯಾವುದೇ ಹೊಸ ಸ್ಥಳಕ್ಕೆ ಹೋದರೂ ತನ್ನೊಂದಿಗೆ ಕೆಲವು ಮರಗಳು, ಸಸ್ಯಗಳು ಮತ್ತು ಕೀಟಗಳನ್ನು ತರುತ್ತಿದ್ದನು. ಈ ಹವ್ಯಾಸದಿಂದಾಗಿ 1854ರಲ್ಲಿ ವಾಲಿಸ್ ತನ್ನ ಕೆಲವು ಸಂಗಾತಿಗಳನ್ನು ಕರ್ಕೊಂಡು ಮಾಲಿ ದ್ವೀಪಕ್ಕೆ ಹೊರಟರು. ಅಲ್ಲಿಂದ ಸಿಂಗಾಪುರಕ್ಕೆ, ನಂತರ ಅಲ್ಲಿಂದ ಇಂಡೋನೇಷ್ಯಾ ಹೋದರು. ಅಲ್ಲಿ ಚೆನ್ನಾಗಿ ಸುತ್ತಿದ ನಂತರ ಕೊನೆಗೆ ಬಾಲಿ ದ್ವೀಪಕ್ಕೆ ಬಂದರು. ವಾಲಿಸ್ಗೆ ಇಲ್ಲಿನ ವೈಲ್ಡ್ ಲೈಫ್ ತುಂಬಾ ಇಷ್ಟವಾಯಿತು. ಅವರು ಅಲ್ಲಿನ ಎನಿಮಲ್ಸ್ ಮತ್ತು ಪ್ಲಾಂಟ್ಗಳನ್ನು ಡೀಟೇಲ್ ಆಗಿ ಎಕ್ಸಾಮಿನ್ ಮಾಡಲು ಶುರುವಿಟ್ಟರು. ಅಲ್ಲಿ ಅವರಿಗೆ ಹಲವು ಟೈಗರ್ಸ್, ರೈನೋಸ್, ಎಲಿಫೆಂಟ್, ಹಕ್ಕಿಗಳು, ಹಾಗೇ ವುಡ್ಪ್ಯಾಕರ್ಗಳು, ಗಿಳಿಗಳು ಕಂಡುಬಂದವು. ಅವರು ಯಾವುದನ್ನೆಲ್ಲ ನೋಡುತ್ತಿದ್ದರು ಅದೆಲ್ಲವನ್ನೂ ಡೈರಿಯಲ್ಲಿ ನೋಟ್ ಮಾಡುತ್ತಿದ್ದರು. ನಂತರ ತನ್ನ ಬೋಟ್ ಹತ್ತಿ 35 ಕಿಲೋಮೀಟರ್ ದೂರವಿರುವ ಲೋಮಬೊಕ್ ಐಲ್ಯಾಂಡ್ ಬಳಿ ಚಲಿಸಿದರು. ಅಲ್ಲಿ ತಲುಪಿದ ನಂತರ ಟೋಟಲ್ಲಿ ಆಶ್ಚರ್ಯಚಕಿತನಾದರು. ಇಲ್ಲಿ ಸಂಪೂರ್ಣವಾಗಿ ವಿಭಿನ್ನ ಪ್ರಾಣಿಗಳು ಮತ್ತು ಪಕ್ಷಿಗಳು ಇದ್ದವು. ಇಲ್ಲಿ ಕೊಮೊಡೋ ಡ್ರ್ಯಾಗನ್ಗಳು, ಕಾಂಗರುಗಳು, ಕೋಲಾಗಳು ಮತ್ತು ಸಿಂಗಾಪುರ, ಇಂಡೋನೇಷ್ಯಾ ಅಥವಾ ಬಾಲಿಯಲ್ಲಿ ಕಂಡುಬರದ ಅನೇಕ ಪ್ರಾಣಿಗಳು ಮತ್ತು ಹಕ್ಕಿಗಳು ಇದ್ದವು. Wallace ಮತ್ತು ಅವನ ಸ್ನೇಹಿತರು ತುಂಬಾ ಆಶ್ಚರ್ಯಚಕಿತರಾದರು. ಯಾಕೆ ಹೀಗಾಯಿತು? ಈ ಸಮಯದಲ್ಲಿ ವ್ಯಾಲೆಸ್ಗೆ ಮಲೇರಿಯಾ ಬಂದು ಈ ದ್ವೀಪದ ಒಂದು ಕೋಣೆಯಲ್ಲಿ ಇರಬೇಕಾಗಿ ಬಂತು. ಆದರೆ ಅವರ ಅನಾರೋಗ್ಯದ ಸಮಯದಲ್ಲಿ ಅವರಿಗೆ ಈ ಅದೃಶ್ಯ ರೇಖೆಯ ಬಗ್ಗೆ ಯೋಚಿಸಲು ಸಮಯ ಸಿಕ್ಕಿತು ಮತ್ತು ನಂತರ ಅವರ ಮನಸ್ಸಿನಲ್ಲಿ ಒಂದು ಅದ್ಭುತ ಕಲ್ಪನೆ ಹೊಳೆಯಿತು. ಬಾಲಿ ದ್ವೀಪಗಳಲ್ಲಿ ಏಷ್ಯಾದಲ್ಲಿ ಕಂಡುಬರುವ ಎಲ್ಲಾ ಪ್ರಾಣಿಗಳು ಕಾಣುತ್ತದೆ. ಉದಾಹರಣೆಗೆ ಹುಲಿಗಳು ಮತ್ತು ಆನೆಗಳು ಇದ್ದವು. ಆದರೆ ಲ್ಯಾಂಬೋಕ್ ದ್ವೀಪಗಳಲ್ಲಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಎಲ್ಲಾ ಪ್ರಾಣಿಗಳು ಮತ್ತು ಹಕ್ಕಿಗಳು ಕಂಡುಬರುತ್ತದೆ. ಕಾಂಗರೂಗಳು, ಕೋಲಾಗಳು ಮತ್ತು ಮಾನಿಟರ್ ಹಲ್ಲಿಗಳು ಕಂಡುಬಂದವು. ನಂತರ Wallace ಒಂದು ಸಿದ್ಧಾಂತವನ್ನು ಪ್ರಸ್ತಾಪಿಸಿದರು. ಹಲವು ಮಿಲಿಯನ್ ವರ್ಷಗಳ ಹಿಂದೆ ಏಷ್ಯಾ ಮತ್ತು ಆಸ್ಟ್ರೇಲಿಯಾ ಪರಸ್ಪರ ಸಂಪರ್ಕ ಹೊಂದಿರಬೇಕು. ಆದರೆ ಸಮಯ ಕಳೆದಂತೆ ಮಂಜುಗಡ್ಡೆ ಕರಗಿತು, ಸಮುದ್ರ ಮಟ್ಟ ಏರಿತು ಮತ್ತು ಎರಡು ಖಂಡಗಳು ಬೇರೆಡೆಗೆ ಚಲಿಸಲು ಪ್ರಾರಂಭಿಸಿದವು. ಪರಿಣಾಮವಾಗಿ ಒಂದು ಸಾಗರ ರೂಪುಗೊಂಡಿತು ಮತ್ತು ದ್ವೀಪಗಳು ಕಾಣಿಸಿಕೊಂಡವು. ಪಶ್ಚಿಮ ಭಾಗದ ಪ್ರಾಣಿಗಳು ಬಾಲಿಯಲ್ಲಿ ಉಳಿದವು ಮತ್ತು ಪೂರ್ವ ಭಾಗದ ಪ್ರಾಣಿಗಳು ಲ್ಯಾಂಬೋಕ್ ಮತ್ತು ಆಸ್ಟ್ರೇಲಿಯಾದಲ್ಲಿ ಉಳಿದವು. ಈಗ ಮಧ್ಯದಲ್ಲಿ ಸಾಗರವಿರುವುದರಿಂದ ಹುಲಿಗಳು, ಆನೆಗಳು ಅಥವಾ ಕಾಂಗಾರುಗಳಂತಹ ಪ್ರಾಣಿಗಳು ಇಷ್ಟು ದೂರ ಇನ್ನೊಂದು ಬದಿಗೆ ಈಜುವುದು ಅಸಾಧ್ಯವಾಗಿತ್ತು. ಆದ್ದರಿಂದ ಒಂದು ರಹಸ್ಯವನ್ನು ಪರಿಹರಿಸಲಾಯಿತು. ಆದರೆ ಎರಡನೆಯ ರಹಸ್ಯವು ಹಕ್ಕಿಗಳು ಈ ರೇಖೆಯನ್ನು ಹಾರಿ ದಾಟುವುದಿಲ್ಲ ಯಾಕೆ? ಲ್ಯಾಂಬೋಕ್ನಿಂದ ಬಾಲಿಗೆ ಮತ್ತು ಬಾಲಿಯಿಂದ ಲ್ಯಾಂಬೋಕ್ಗೆ. ಬಾಲಿ ಮತ್ತು ಲ್ಯಾಂಬೋಕ್ ದ್ವೀಪಗಳಲ್ಲಿನ ಹಕ್ಕಿಗಳನ್ನು Wallace ಮತ್ತೆ ಗಮನಿಸಿದಾಗ ಅವರು ಉತ್ತರವನ್ನು ಕಂಡುಕೊಂಡರು. ಈ ದ್ವೀಪಗಳಲ್ಲಿನ ಹೆಚ್ಚಿನ ಹಕ್ಕಿಗಳು ವಲಸೆ ಹೋಗದವು. ವಾಸ್ತವವಾಗಿ ಎರಡು ವಿಧದ ಹಕ್ಕಿಗಳಿವೆ: ವಲಸೆ ಹೋಗದ ಹಕ್ಕಿಗಳು ಮತ್ತು ವಲಸೆ ಹೋಗುವ ಹಕ್ಕಿಗಳು. ವಲಸೆ ಹೋಗುವ ಹಕ್ಕಿಗಳು ಸಾವಿರಾರು ಕಿಲೋಮೀಟರ್ ಪ್ರಯಾಣಿಸುತ್ತವೆ. ಉದಾಹರಣೆಗೆ, ಆರ್ಕ್ಟಿಕ್ ಟರ್ನ್ ಹಕ್ಕಿಗಳು ಪ್ರತಿ ವರ್ಷ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಸುಮಾರು 90,000 ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಅದೇ ರೀತಿ ಸೈಬೀರಿಯನ್ ಕ್ರೇನ್ ಹಕ್ಕಿಗಳು ಚಳಿಗಾಲದಲ್ಲಿ ರಷ್ಯಾದಿಂದ 5,000ದಿಂದ 10,000 ಕಿಲೋಮೀಟರ್ ದೂರ ಚೀನಾ, ಭಾರತ ಮತ್ತು ಪಾಕಿಸ್ತಾನದಂತಹ ಸ್ಥಳಗಳಿಗೆ ವಲಸೆ ಹೋಗುತ್ತವೆ. ಈ ಹಕ್ಕಿಗಳು ದೀರ್ಘ ದೂರ ಹಾರಾಟಗಾರರಾಗಿದೆ. ಅವು ವಿಶೇಷ ರೆಕ್ಕೆಗಳನ್ನು ಹೊಂದಿದ್ದು, ಅವು ವಿಮಾನಗಳಂತೆ ಸಾವಿರಾರು ಕಿಲೋಮೀಟರ್ಗಳಷ್ಟು ಸಮುದ್ರದ ಮೇಲೆ ನಿಲ್ಲದೆ ಹಾರಲು ಅನುವು ಮಾಡಿಕೊಡುತ್ತದೆ. ಆದರೆ ಪೂರ್ವ ಏಷ್ಯಾದಲ್ಲಿ ಮತ್ತು ವಿಶೇಷವಾಗಿ ಇಂಡೋನೇಷ್ಯಾದಲ್ಲಿ ಹೆಚ್ಚಿನ ಹಕ್ಕಿಗಳು ವಲಸೆ ಹೋಗದವು. ಅವು ಸಾಮಾನ್ಯವಾಗಿ ತಮ್ಮ ಜನ್ಮಸ್ಥಳದಿಂದ ಕೇವಲ 1ರಿಂದ 2 ಕಿಲೋಮೀಟರ್ಗಳ ಒಳಗೆ ಹಾರುತ್ತವೆ. ಅದಕ್ಕಾಗಿಯೇ ಈ ಹಕ್ಕಿಗಳು ಬಾಲಿ ಮತ್ತು ಲ್ಯಾಂಬೋಕ್ ನಡುವಿನ 35 ಕಿಲೋಮೀಟರ್ ಅಗಲದ ಸಮುದ್ರವನ್ನು ದಾಟಲು ಅಸಾಧ್ಯವಾಗುತ್ತದೆ. ಹಾಗಾದರೆ ಪ್ರಾಣಿಗಳು ಮತ್ತು ಹಕ್ಕಿಗಳು ಈ ರೇಖೆಯನ್ನು ಯಾಕೆ ದಾಟುವುದಿಲ್ಲ ಎಂದು ಈಗ ನಮಗೆ ಅರ್ಥವಾಯಿತು. ಅನ್ವೇಷಿಸಲು ಉಳಿದಿರುವುದು ಮೀನು ಮತ್ತು ಇತರ ಸಮುದ್ರ ಪ್ರಾಣಿಗಳು ಯಾಕೆ ಈ ಲೈನ್ ಅನ್ನು ದಾಟುವುದಿಲ್ಲ. ಆ ಸಮಯದಲ್ಲಿ ಪ್ಲೇಟ್ ಟೆಕ್ಟೋನಿಕ್ಸ್ ಪರಿಕಲ್ಪನೆಯನ್ನು ಕಂಡುಹಿಡಿಯಲಾಗಿರಲಿಲ್ಲ. ಆದುದರಿಂದ ಈ ರೇಖೆಯನ್ನು ದಾಟುವುದು ಏಕೆ ಇಷ್ಟು ಕಷ್ಟವಾಗಿದೆ ಎಂದು ವಾಲಿಸ್ಗೆ ಅರ್ಥವಾಗಿರಲಿಲ್ಲ. ಇಂದಿನ ಆಧುನಿಕ ಕಾಲದಲ್ಲಿ ನಮ್ಮ ಗ್ರಹವು ಸ್ಥಿರವಾಗಿಲ್ಲ, ಬದಲಾಗಿ ಡೈನಾಮಿಕ್ ಆಗಿದೆ, ಅಂದರೆ ಕ್ರಿಯಾಶೀಲವಾಗಿದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಮೇಲಿನಿಂದ ನಯವಾಗಿ ಕಾಣುವ ಈ ಭೂಮಿಯೊಳಗೆ ಬಹಳಷ್ಟು ಚಲನೆಗಳು ನಡೆಯುತ್ತಿವೆ. ನಮ್ಮ ಭೂಮಿಯ ಮೇಲ್ಮೈಯ ಕೆಳಗಡೆ ಅನೇಕ ಫಲಕಗಳಿವೆ. ಅವು ಒಂದಕ್ಕೊಂದು ಡಿಕ್ಕಿ ಹೊಡೆಯುವುದರಿಂದ ನಮ್ಮ ಗ್ರಹದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸುತ್ತವೆ. ಸುಮಾರು 335 ಮಿಲಿಯನ್ ವರ್ಷಗಳ ಹಿಂದೆ ನಮ್ಮ ಎಲ್ಲಾ ಖಂಡಗಳು ಒಟ್ಟಿಗೆ ಸೇರಿಕೊಂಡಿದ್ದವು. ಪಾಂಜಿಯಾ ಎಂಬ ಒಂದೇ ಒಂದು ಖಂಡವಿತ್ತು ಮತ್ತು ನಂತರ ಟೆಕ್ಟೋನಿಕ್ ಪ್ಲೇಟ್ಗಳ ಚಲನೆಯಿಂದಾಗಿ ಮುಂದಿನ ಹಲವಾರು ಮಿಲಿಯನ್ ವರ್ಷಗಳಲ್ಲಿ ಈ ಇಡೀ ಖಂಡವು ಒಡೆದು ವಿಭಿನ್ನ ಖಂಡಗಳಾಗಿ ವಿಭಜನೆಯಾಯಿತು. ಉದಾಹರಣೆಗೆ 45 ಮಿಲಿಯನ್ ವರ್ಷಗಳ ಹಿಂದೆ ಇಂದು ನಾವು ಭಾರತೀಯ ಉಪಖಂಡ ಎಂದು ಕರೆಯಲ್ಪಡುತ್ತಿರುವ ಸ್ಥಳವು ಆಸ್ಟ್ರೇಲಿಯಾದ ಭಾಗವಾಗಿತ್ತು ಮತ್ತು ಟೆಕ್ಟೋನಿಕ್ ಪ್ಲೇಟ್ಗಳಿಂದಾಗಿ ಅದು ಇಲ್ಲಿಂದ ಮುರಿದು ಯುರೇಷಿಯನ್ ಪ್ಲೇಟ್ಗೆ ಸೇರಿತು. ಈ ಎರಡೂ ಫಲಕಗಳ ಡಿಕ್ಕಿಯ ಪರಿಣಾಮವಾಗಿ ಭೂಮಿ ಮೇಲಕ್ಕೆತ್ತಿ ಮಡಚಲ್ಪಟ್ಟಿತು ಮತ್ತು ವಿಶ್ವದ ಅತಿದೊಡ್ಡ ಪರ್ವತ ಶ್ರೇಣಿ ಅಸ್ತಿತ್ವಕ್ಕೆ ಬಂತು. ಅದಾಗಿದೆ ನಾವು ಇಂದು ಹಿಮಾಲಯ ಎಂದು ಕರೆಯುತ್ತಿದ್ದೇವೆ.
ಇದು ಫಲಕಗಳ ಸೇರುವ ಬಿಂದುಗಳಾಗಿವೆ. ಇವು ಬಹಳ ಚಂಚಲವಾಗಿದ್ದು ಹೆಚ್ಚಿನ ಭೂಕಂಪಗಳು ಇಲ್ಲಿಂದಲೇ ಹುಟ್ಟಿಕೊಳ್ಳುತ್ತವೆ. ಅದಕ್ಕಾಗಿಯೇ ದಕ್ಷಿಣ ಏಷ್ಯಾದಲ್ಲಿ ಹೆಚ್ಚಿನ ಭೂಕಂಪಗಳು ಹಿಮಾಲಯ ಮತ್ತು ಹಿಂದ್ಕುಶ್ ಶ್ರೇಣಿಯಲ್ಲಿ ಹುಟ್ಟಿಕೊಳ್ಳುತ್ತವೆ. ಅದೇ ರೀತಿ ಮಲೇಷ್ಯಾ, ಸಿಂಗಾಪುರ ಮತ್ತು ಇಂಡೋನೇಷ್ಯಾದ ಸಂಪೂರ್ಣ ಪ್ರದೇಶವು ಕೂಡ ಬಹಳ ದೊಡ್ಡ ಟೆಕ್ಟೋನಿಕ್ ಬದಲಾವಣೆಗೆ ಬಲಿಯಾಯಿತು. ಇದರಿಂದಾಗಿ ಇಲ್ಲಿ ಅನೇಕ ಜ್ವಾಲಾಮುಖಿ ಸ್ಫೋಟಗಳು ಸಂಭವಿಸುತ್ತಲೇ ಇರುತ್ತದೆ ಮತ್ತು ಅದಕ್ಕಾಗಿಯೇ ಈ ದ್ವೀಪಗಳ ನಡುವಿನ ಸಮುದ್ರದ ಭಾಗವು ಬಲವಾದ ನೀರಿನ ಪ್ರವಾಹವನ್ನು ಹೊಂದಿದ್ದು ಯಾವುದೇ ಮೀನುಗಳು ಅದನ್ನು ದಾಟಲು ತುಂಬಾ ಕಷ್ಟಕರವಾಗುತ್ತದೆ. ಅದಕ್ಕಾಗಿಯೇ ಈ ಕೊಮೊಡೊ ಡ್ರ್ಯಾಗನ್ಗಳು ಕೇವಲ 35 ಕಿಲೋಮೀಟರ್ ದೂರದಲ್ಲಿದ್ದರೂ ಬಾಲಿಗೆ ಈಜುತ್ತಾ ಈ ದ್ವೀಪಗಳನ್ನು ತಲುಪಲು ಸಾಧ್ಯವಿಲ್ಲ ಮತ್ತು ಅಲ್ಲಿಂದ ಯಾವುದೇ ಮೀನುಗಳು ಈ ದ್ವೀಪಕ್ಕೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಈ ಟೆಕ್ಟೋನಿಕ್ ಪ್ಲೇಟ್ ಶಿಫ್ಟ್ಗಳು ಈ ಅದೃಶ್ಯ ರೇಖೆಗೆ ದೊಡ್ಡ ಕಾರಣವಾಗಿದೆ. ಈ ಸಿದ್ಧಾಂತವು Wallace ಮರಣದ ಹಲವು ವರ್ಷಗಳ ನಂತರ ಬೆಳಕಿಗೆ ಬಂತು. ನೋಡಿದರೆ 150 ವರ್ಷಗಳ ಹಿಂದೆ ಅವರು ತೆಗೆದುಕೊಂಡ ತೀರ್ಮಾನವು ಸಂಪೂರ್ಣವಾಗಿ ಸರಿಯಾಗಿದೆ. ನಮ್ಮ ಜಗತ್ತಿನಲ್ಲಿ ಇನ್ನೂ ಅನೇಕ ಆಸಕ್ತಿದಾಯಕ ಮತ್ತು ನಿಗೂಢ ಸ್ಥಳಗಳಿವೆ. ಅದನ್ನು ನಾವು ಮುಂಬರುವ ವಿಡಿಯೋಗಳಲ್ಲಿ ಅನ್ವೇಷಿಸುತ್ತೇವೆ. ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರೆ ಹೆಚ್ಚಿನ ಆಕರ್ಷಕ ವಿಡಿಯೋ ರಚಿಸಲು ಸಹಕಾರಿಯಾಗುತ್ತದೆ. ನೀವು ನಮ್ಮ ವಿಡಿಯೋಗಳನ್ನು ಇಷ್ಟಪಟ್ಟರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಧನ್ಯವಾದಗಳು.